हिंदू छोड़ता है झुट्टू और मुस्लिम छोड़ता है दाढ़ी हाउद दा। झुट्टू दाढ़ी अलग है अलग है अरे बाबा दोनों का बाल एक है हाउद अरे हिंदू बनाता है खिचड़ी खिचड़ी हाँ ये संग करो अशराप की हाउद प्यार बढ़ते बढ़ते ही बढ़ जाएगा हाँ बढ़े जाएगा ಸಂಘ ನಾಕರೋ ಚಿಲ್ಲರ್ಕಿ ಫಲ್ ಚೋಡ್ಕರ್ ಫತ್ತರ್ ಖಾವೆ ಅದ ಎಷ್ಟ್ ಒಳ್ಳೆ ಮಾತ್ರಿ ಎಷ್ಟ್ ಒಳ್ಳೆ ಮಾತ್ರಿಪ್ಪ ನೀ ಸಂಘ ಯಾರದರೆ ಮಾಡ್ತಿದಿ ಅಂದ್ರ ಹಾ ಯಾರು ಸಂಘ ಮಾಡ್ಬೇಕ್ರಿ ಯಾರು ಸಂಘ ಮಾಡ್ಬೇಕತ್ರೀ ಒಳ್ಳೆಯವರ ಸಂಘ ಮಾಡಬೇಕು ಹೌದ್ ಹೌದು ಆ ಒಳ್ಳೆಯವರ ಸಂಘ ಮಾಡುವುದ್ರಿಂದ ಏನಾಗ್ತದ ಏನು ಲಾಭ ಸಿಗತದ್ರಿಪಾ ನೀ ಮಾಡುವಂತ ನಿನ್ನ ನಡತಿ ನಿನ್ನ ನೀತಿ ನಿನ್ನ ನೇಮ ಪ್ಯಾರ್ ಬಡತೆ ಬಡತೆ ಹಿ ಬಡ ಅಂತ ಹೇಳ್ತಾರ ಅಂದ್ರ ಬೆಳಿತಾ ಬೆಳಿತಾ ಬೆಳೀತಾ ನೀ ಒಳ್ಳೆಯವ್ರ ಸಂಘ ಮಾಡಿದ ಒಂದು ದಿವಸ ನಿನ್ನ ಕೀರ್ತಿ ಶಿಖರಕ್ಕೆ ಹೋಗಿ ಮುಟ್ಟುತ್ತದೆ ಅಂತ ಹೇಳ್ತಾರ ಅವರು ಮುಗುಲಿ ಹತ್ತರಕ್ಕೆ ಮುಡುತ್ತದ ಸಂಘ ಕರೋ ಚಿಲ್ಲರ್ಕಿ ಅದ ಫಲ್ ಚೋಡ್ಕರ್ ಪತ್ತರ್ ಹಲೋ ನೀ ಸಂಘ ಕೆಟ್ಟ ಮಾಡಿದಿ ಅಂತ ತಿಳ್ಕೊ ಅವಾಗ ಏನಾಗ್ತದ ಏನಾಗ್ತದಪ್ಪ ಅದೇ ಹಣ್ಣು ತಿನ್ನುದು ಬಿಟ್ಟು ಹೌದು ನಿನ್ನ ಜೀವನದೊಳಗೆ ಕಲ್ಲು ತಿಂದಂಗ ಆಗ್ತದ ಕಲ್ಲು ತಿಂದ್ರೆ ನಿನ್ನ ಶರೀರಕ್ಕೆ ಒಳ್ಳೇದು ಹೌದು ಹೌದು ಆಗೋದಿಲ್ಲ ಆಗೋದಿಲ್ಲಪ್ಪ ಆಗೋದಿಲ್ಲ ಇವತ್ತ ಇಸ್ಲಾಂ ಧರ್ಮದ ಒಂದು ಮೂರುಮ ನಿಮಿತ್ತೆ ಮಾಡಿಕೊಂಡು ಮಾಡಿಕೊಂಡು ಇಷ್ಟೆಲ್ಲ ಒಳ್ಳೆ ಕಾರ್ಯಕ್ರಮದೊಳಗೆ ತಾವೆಲ್ಲ ಭಾಗಿಗಳಾಗಿ ಆಗಿ ಈ ಕಾರ್ಯಕ್ರಮ ಕೇಳ ಕೂತಿರಲ್ಲ ಪುಣ್ಯಾತ್ಮರೇ ಹಾ ನಿಮ್ಮಂತ ಪುಣ್ಯವಂತರು ಯಾರೂ ಇಲ್ಲ ಹೌದು ಅವಕಾಶ ಮಾಡಿ ಕೊಟ್ಟಿರಲ್ಲ ಹೌದು ಇದು ಕೂಡ ನಮ್ಮ ಭಾಗ್ಯ ಅಂತ ನಾವು ಭಾವಿಸ್ತೀವಿ ಹೌದಾ ಒಬ್ಬ ಕವಿ ಹೇಳ್ತಾನೆ ಏನ್ ಹೇಳ್ತಾನಿಪ್ಪ ಕವಿ ಅಲ್ಲ ಅಲ್ಲ ನೀನೇ ಅಲ್ಲ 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 ನೀನೇ ಅಲ್ಲ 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 ನೀನೇ ಅಲ್ಲ ನಿನ್ನನ್ನು ಬಿಟ್ಟರೆ ಗತಿಯಾರಿಲ್ಲ ನಿನ್ನದೇ ಜಗವೆಲ್ಲ ಜಗವೆಲ್ಲ ಲಾ ಇಲ್ಲಲ್ಲ ಮೊಹಮ್ಮದ ರ ಶೂಲಲ್ಲ ಹೌದಾ ಲಾ ಇಲಾ ಇಲ್ಲ ಮೊಹಮ್ಮದ ರ ಶೂಲಲ್ಲ ಹೌದಾ ಹೌದ ಒಂದ್ರೆ ಹೇಳ್ರಿ ಯಾರಿಗ ಹೇಳತಿ ಸರ್ಗಿ ಚಂದ್ರ ಮಾಸ್ತರ್ ಅವ್ರಿಗೆ ಹೋದರ್ಸಿ ಎಲ್ಲಾ ಮುಗಸ್ಯಾರತ್ ಯಾವ್ದಾರ ಮೇಲ್ ಸಿಖರ್ ಹೇಳಬೇಕಪ್ಪ ಅವ್ರೆಲ್ಲ ಶಾಣ್ಯಾರ ಹೌದೌದು ಪ್ರವಚನ್ ಹೇಳ್ತಾರ ಅಂದ್ರೆ ಹೇಳಕ್ ಇಲ್ಲತ್ತೀರಿ ಹ ಏನ್ ಹೇಳ್ತಾರ ಹಿಂದಿ ಕವಿಗಳು ಏನ್ ಹೇಳ್ತಾರ ಅಲ್ಲ ಅಲ್ಲ ನೀನೇ ಎಲ್ಲ ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ ನಿನ್ನದೇ ಜಗವೆಲ್ಲ ಲಾ ಇಲಾ ಇಲ್ಲಲ್ಲ ಮೊಮ್ಮದ ರಶೂಲ್ ಅಲ್ಲ ಹತ್ತ ಅಯ್ಯ ಇನ್ ಸಲಾಮ್ ಹೌದ್ ಹೌದಿ ಹಂಬಿ ಕಹತೆ ತುಂಬಿ ಕಹತೆ ಮಾಡಬ್ಯಾಡರಿ ಮ್ಯಾಲಿನ ಶೀಲ ಹದ ಗುರು ಮಡಿವಾಳ ಹೋಕರ ತೊಳೆಯಬೇಕರಿ ಹೌದು ಮನಸ್ಸಿನ ಹೊಯ್ಲ ಹೊಯ್ಲ ಇವ್ರು ಹಿಂಗೆ ಹೇಳಿದ್ರು ಏನು ಹೇಳಿದ್ರು ನಾವು ಸಣ್ಣವ್ರಿದ್ದಾಗ ಒಬ್ಬ ಒಬ್ಬಗ ಹಿಂದಿ ಕವಿ ಪದ ಮಾಡ್ದ ಏನು ಮಾಡಿದ್ರಿಪ್ಪ ರಘುಪತಿ ರಾಘವ ರಾಜಾರಾಮ್ ಹೌದು ಪತಿ ತೋ ಪಾವನ ಸೀತಾರಾಮ್ ಈಶ್ವರ ಅಲ್ಲ ತೇರೆ ನಾಮ ಸಬಕೋ ಸನ್ಮತಿ ಹೌದು ದೇವ್ ಭಗವಾನ್ ಹೌದು ಹೌದು ಏನು ಒಳ್ಳೆ ಒಳ್ಳೆ ಸಾಹಿತ್ಯಗಳು ನಮ್ಮ ಜಗತ್ತಿನೊಳಗ ಹೌದು ಪುಣ್ಯಾತ್ಮರೇ ನಿಮಗೆ ನೋಡಿದ ಕೂಡಲೇ ಇಲ್ಲದ ಮಾತು ನಾವೆಲ್ಲ ಮಾತಾಡ್ಬೇಕತ್ತೆ ವಿಚಾರ ಮಾಡಿ ಬಂದಿಲ್ಲ ಹೌದಾ ಆದ್ರೆ ನಿಮ್ಗೆ ನೋಡಿದ ಕೂಡಲೇ ಇವೆಲ್ಲ ನೆನಪು ಬರ್ತಾವ್ बर्ताओ इप्पा बर्ताओ ओप्पा नाटककार वन पद ओद वन पद बरदा हेंग रिप्पा येन बरदा गत्तदन येन री अरे बाबा हिंदू जाता है मंदिर को हदा हिंदू जाता है मंदिर को और मुस्लिम जाता है मस्जिद को मस्जिद को हदा अरे मंदिर मस्जिद अलग है अलग है और सबका मालिक हाँ एक है एक है एक है ಹೌದು ಇನ್ನೊಂದು ಮಾತು ಹೇಳ್ತಾರೋ ಅವರು ಏನ್ ಅತ್ತ ಅರೇ ಬಾಬಾ ಹಿಂದೂ છોಡ್ತಾ ಹೈ ಜುಟ್ಟು ಜುಟ್ಟು ಔರ್ ಮುಸ್ಲಿಂ છોಡ್ತಾ ಹೈ ದಾಡಿ ದಾಡಿ ಹ ಹೌದು ಹಿಂದೂ છોಡ್ತಾ ಹೈ ಜುಟ್ಟು ಔರ್ ಮುಸ್ಲಿಂ છોಡ್ತಾ ಹೈ ದಾಡಿ ಹೌದು ಜುಟ್ಟು ದಾಡಿ ಅಲಗ್ ಹೈ ಅಲಗ್ ಹೈ ಅರೇ ಬಾಬಾ دونوں ಕಾ ಬಾಲ್ ಏಕ್ ಹೈ ಹೌದು ಹೌದು हिंदू बनाता है खिचड़ी खिचड़ी और मुस्लिम बनाता है बिरयानी हाउद हिंदू बनाता है खिचड़ी और मुस्लिम बनाता है बिरयानी हाँ। बिरयानी और खिचड़ी अलग है हाद अरे दोनों का चावल तो यह खैर हाउ धाउ दो ಎಷ್ಟು ಒಳ್ಳೆ ಮಾತುಗಳು ಹೇಳ್ತಾರ ನಮ್ಮವರು ಹೌದು ಎಷ್ಟು ಒಳ್ಳೆ ಮಾತುಗಳು ಹೇಳ್ತಾರ ಹಾ ಸಂತ ಕಬೀರ ತಾಗಿ ಹೋದ ಪುಣ್ಯಾತ್ಮ ಹೌದ್ ಹೌದಿಪ್ಪ ಅವನ ಜೀವನ ಕೇಳಬೇಕ್ರಿ ನೀವು ಅವನ ಜೀವನದ ಕತೆಗಳು ಕೇಳಬೇಕು ಒಂದೊಂದು ಕತೆಗಳು ಕೇಳಬೇಕು ಹೇಳ್ರಲ್ಲ ಹೇಳ್ರಿ ಕಬೀರ ಕಡು ಬಡುವ ಹೌದ ಐದು ಹೊತ್ತ ನಮಾಜ್ ಮಾಡ್ತಿದ್ದ ಪಾಪ ಏನೋ ಐದು ಹೊತ್ತ ಐದು ಹೊತ್ತ ನಮಾಜ್ ಮಾಡ್ತಿದ್ದ ಹಾ ಸಮಯ ಸಿಕ್ಕಾಗ ಪಾಂಡುರಂಗನ ಭಜನೆ ಮಾಡ್ತಿದ್ದ ಏನೋ ಸಮಯ ಸಿಕ್ಕಾಗ ಎರಡೂ ಪಂತಿರಿ ಹೌದು ಈ ಕಡೆ ತನ್ನ ಧರ್ಮನೂ ಬಿಡ್ಲಿಲ್ಲ ಹೌದು ಅನ್ಯ ಧರ್ಮಕ್ಕೆ ಪ್ರೀತಿ ಮಾಡೋದನ್ನು ಬಿಡ್ಲಿಲ್ಲ ಬಿಡ್ಲಿಲ್ಲಪ್ಪ ಬಿಡ್ಲಿಲ್ಲ ನಾವ್ ಏನ್ ಮಾಡ್ತೇವ ಗೊತ್ತದೇನ್ರಿ ಏನ್ರಿ ನಾವು ಇಸ್ಲಾಯಂ ಹಾ ನಾವ್ಯಾ ಯಾಕೆ ಪುರಾಣ ಓದಬೇಕು ಹೌದು ನಾವು ಹಿಂದೂ ಹಾ ನಾವ್ಯಾಕ್ ಖುರಾನ್ ಓದಬೇಕು ಹೌದು ಇದು ನಮ್ಮಲ್ಲಿ ಯಾರಲ್ಲಿ ಐತಿ ಯಾವನಲ್ಲಿ ಅಜ್ಞಾನ ಅಜ್ಞಾನದೋ ಯಾವನಲ್ಲಿ ಜಾತಿ ಅಭಿಮಾನ ಹ ಅವನಲ್ಲಿ ಈ ಮಾತು ಬರ್ತಾವ್ ನೀತಿವಂತನಿಗೆ ಜಾತಿ ಇಲ್ಲ ಇಲ್ರಿಪ ಇಲ್ಲ ಇಲ್ಲ ನೀತಿವಂತಗ ಜಾತಿ ಇಲ್ಲ ಜಾತಿ ಇಲ್ಲ ಹೌದು ಒಮ್ಮೆ ಕಬೀರ್ ದಾಸ ಗೊಲ್ಲರು ಒಣ ಐಷಿ ಪಾಂಡುರಂಗನ್ ಮಂದಿರ್ ಕೊಟ್ಟಿದ್ರಿ ಹೌದು ಗೊಲ್ಲರು ಒಣಿ ಪಾಂಡುರಂಗನ್ ಮಂದಿರ್ ಕೊಟ್ಟಿದ್ದ ಹೋಗುವಾಗ ಗೊಲ್ಲರು ನಾಯಿ ಬಂದು ಪಿಂಡಿ ಕಡಿತು ಹಾ ಹಾ ಕಬಿರ್ ದಾಸ್ ಪಿಂಡ್ರಿ ಎತ್ತಿರಿಲ್ಲ ಹೌದು ಕಾಲಿನ ಪಿಂಡ್ರಿ ಕಡಿತ್ರಿ ಹೌದು ರಕ್ತ ಬತ್ತು ಹರಿದ್ ಬಿಡ್ತಿತ್ರಿ ಬಿಟ್ಟಿದ್ರಿ ಪಾಪ ಇಟ್ಟು ಮೋಸ ಕಿತ್ಕೊಂಡಿತ್ತು ಹೌದು ಅವಾಗ ಒಬ್ಬ ಕಬೀರ್ ದಾಸ್ ಮಹಾರಾಜ ನಿಮ್ಮ ಕಾಲಿಗೆ ನಾಯಿ ಕಡದ ರಕ್ತ ಸೋರಿ ಹಳ್ಳಾಗಿ ಹರಿಲಿಕ್ಕೆ ಒಂದಿಷ್ಟು ನೋಡಬಾರ್ದ ಏನ್ರಿ ಏತ್ ಕೇಳಿದ್ರು ಹೌದ್ ಹೌದಿಪ್ಪ ಯಾರಿಗಿ ಕಬೀರ್ಗ ಸಂತ ಕಬೀರ್ಗ ಹಾತ ಕಬೀರ್ ಏನ್ ಹೇಳ್ಬೇಕ್ರಿ ಏನಂಬ್ರಿ ಓ ಜಾನೆ ಹಾ ಅವ್ರು ಜಾನೆ ಅಂತ ಹೇಳಿದ್ರು ಹೌದ ಏನ್ ಹೇಳದ್ರಿ ಏನ್ ಹತ್ರೀ ನಿನ ಓ ಅಂದ್ರೆ ಚಮಡಾಜಾನೆ ಅಂದ್ರಿರುವಂತ ನಾಯಿಗೆ ಗೊತ್ತ ಹೌದಾ ಹರಿದಿರುವಂತ ತೊಗಲಿಗೆ ಗೊತ್ತ ನನಗ್ ಗೊತ್ತಿಲ್ಲ ಅಂದ ಕಬೀರದಾಸ ಹೌದೋ ಹೌದು ಹೌದು ತಾವೆಲ್ಲ ಯಾರು ಇಲ್ಲಿ ಸಭೆ ಒಳಗೆ ಇಷ್ಟು ಜನ ಇದ್ದೀರಿ ಹಾ ಶಾಸ್ತ್ರ ಅಧ್ಯಯನ ಮಾಡದವ್ರ ಒಂದು ಹತ್ತು ಮಂದಿರ ಇರ್ತೀರಿ ಹೌದೌದು ಇದು ಹೇಳಕ್ ಹೊರಗಿನ ಕತಿ ಐತ್ರಿ ಹಾ ಶಾಸ್ತ್ರ ಹಚ್ಗೊತ್ತ ಗೊತ್ತದೇನ್ರಿ ರೀ ನಾನೂ ಅಲ್ಲ ಹ ಇದು ಅಲ್ಲ ಅಲ್ಲಪ್ಪ ಅಲ್ಲ ಈ ಅಲ್ಲ ತನ್ನ ತಾನೇ ತಿಳಿದ ಮೇಲೆ ಇನ್ನೇನ್ ಇನ್ನೇನು ಅಂತ ಹೇಳಿ ಮಡಿವಾಳಪ್ಪ ಪದ ಹಾಡ್ತಾನಲ್ಲ ಹೌದು ಹೌದು ಕಬೀರ್ ಏನ್ ಹೇಳ್ತಾರ ಏನ್ ಹೇಳ್ತಾರೋ ಆ ತೊಗಲಿಗೆ ಗೊತ್ತ ಹೌದ ಆ ಕಡದಿರುವಂತ ನಾಯಿಗೆ ಗೊತ್ತ ನನಗ್ ಗೊತ್ತಿಲ್ಲ ಹೌದು ಹೌದು ಅವಾಗ ಗೊಳ್ರ ಅವ್ನು ಏನತ್ತಾ ಏನತ್ತ ಶರೀರ್ ನಿಮ್ದು ಹೌದು ಅಲ್ಲ ಅಂತ ಕೇಳಿದ್ರು ಹಾ ಶರೀರ್ ಹೌದಾ ಅಲ್ಲ ನಿಮ್ದು ಏನೋ ಉತ್ಸಾಹ ಹೌದು ಒಂದ್ ದಿವಸ ನಾಶಿಯಾಗಿ ಹೋಗುವಂತ ಶರೀರ್ ನಂದ್ ಹ್ಯಾಂಗ್ ಆಗ್ತದೋ ಹೌದ ನಾನೇ ಬೇರೆ ಹ ನನ್ನ ಶರೀರೇ ಬೇರೆ ಅಂದ್ರು ಬೇರೆ ಇದು ಬೇರೆ ಇಂತ ಪುಣ್ಯಾತ್ಮರು ಹಿಂಗ ಬದುಕಿದ್ರು ಹೌದು ಹಿಂಗ ಬದುಕಿದ್ರು ಹ ಕಬೀರದಾಸನ ಒಂದು ಜೀವನ ಚರಿತ್ರೆ ಹೇಳ್ತೀನಿ ನಿಮಗೆ ಹೇಳ್ರಲ್ಲ ರಾತ್ರಿ ಬಾರ ಸಮಯಕ್ಕೆ ಹೌದು ಭಕ್ತಿವಂತರಿಗೆ ಬಾಳ್ ಕಾಡ್ತದ್ರಿ ಹಾ ಕಾಡ್ತದ್ರಿಪ ಕಾಡ್ತದಿಲ್ರಿ ಹೌದು ಈ ಇಸ್ಲಾಂ ಧರ್ಮದೊಳಗ ಮೌಲಾಲಿ ಶರಣ ತಿಳಿಯಾಗಿ ಹೋದ ಅವನು ಮನುಷ್ಯನೇ ರೀ ಹಾ ಅವನಿಗೆ ಏನಂತಿರಿ ಏನತ್ತಿರ ಸತ್ಯ ಹರಿಚಂದ್ರಗ ಧಾನಸೂರ್ ಹತ್ತಿದ್ರಲ್ಲ ಹೌದಾ ಇಸ್ಲಾಂ ಧರ್ಮದೊಳಗ ಧಾನಸೂರ್ ಯಾರ ಮೌಲಾಲಿ ಶರಣ ಹೌದ್ ಹೌದು ಮೌಲಾಲಿ ಶರಣ ಹಾ ನೀವು ಬಹುಶಃ ಚಂದ್ರು ಮಾಸ್ತರ್ ಹೇಳಿದ್ರೆ ಹೇಳಿರ್ಬೇಕು ನನ್ನ ಬಾಯಲ್ಲಿ ಇನ್ ಕೇಳ್ರಿ ನಿಮಗೆ ಎಲ್ಲಾರು ಹೇಳಿರ್ತಾರ ಹಾ ಆದ್ರೆ ಯಾರ್ಯಾರ ಬಾಯಿಗೆ ಯಾರ್ಯಾರ ಮತಿಗೆ ನೆಲಕದಂಗ ಹೇಳ್ತಾರ ಹೌದು ಮೌಲಾಲಿ ಶರಣ್ ಹೆಂಗನವಂತ ಒಂದು ಐದು ನಿಮಿಷ ಹೇಳಿ ಆಮೇಲೆ ಕಬೀರ್ ದಾಸ್ ಅಂದ ಹೇಳುನಂತ ಹಾ ಹಾ ಮೌಲಾಲಿ ಶರಣ ಹೊತ್ತು ನಮಾಜ್ ಮಾಡ್ತಿದ್ದ ಹೌದಾ ಮಸೂದೆ ಕಟ್ಟಿ ಮ್ಯಾಗ ಕೂತ್ ನವ ನಿತ್ ನಮಾಜ್ ಮಾಡುವತ್ನ ಪರಮಾತ್ಮ ಇವ ಏನೋ ಅಲ್ಲ ಧ್ಯಾನದೊಳಗ ನೀವನಿಗೆ ಈಗೇ ಪರೀಕ್ಷೆ ಮಾಡ್ಬೇಕಲ್ ಸತ್ಯವಂತರಿಗೆ ಪರೀಕ್ಷೆ ಬಹಳ ಹೌದ್ ಹೌದು ಆ ಕಡೆ ಸತ್ಯ ಹರಿಚಂದ್ರ ಹೆಂಗ ಸ್ವಾಮಿತ್ರ ಕಾಡದಲ್ಲ ಹಂಗ ಹಿಂಗ ಇಲ್ಲಿ ಮೌಲಾಲಿ ಶರಣಗನು ಹೌದು ಅಲ್ಲನ ಕಾಟಿತ್ತು ಕಟ್ಟಿ ಮೇಲೆ ನಿಂತಿದ್ದ ಒಬ್ಬ ಬಡೂ ಮನುಷ್ಯನ ವೇಷ ಧಾರಣ ಮಾಡಿ ಬಂದು ಹೌದು ಮೌಲಾಲಿ ಶರಣಗನ ನಮಸ್ಕಾರ ಮಾಡಿ ಹೇಳ್ತಾನ ಏನತ್ರಿ ನಾಳೆ ನನ್ನ ಮಗಳ ಲಗ್ನದ ಹಾ ನನ್ನ ಮಗಳ ಲಗ್ಗಣಕ್ಕ ರೊಕ್ಕ ಕಡಿಮಿದ್ದ ಹಣ ಹೌದು ಒಂದು ಎರಡು ನೂರು ರೂಪಾಯಿ ಕೊಡ್ಬೇಕು ಯಾಕಂದ್ರೆ ಊರೆಲ್ಲ ಅಲದ್ ಬಂದೀನಿ ತಿರುಗಾಡಿ ಬಂದೀನಿ ಆದ್ರೆ ನಮ್ಮ ಊರಾಗ ಧಾನಸೂರ ಅಂದ್ರೆ ಮೌಲಾಲಿ ಒಬ್ನೇ ಅಂತ ಹೇಳ್ಯಾರ ಪುಣ್ಯಾತ್ಮ ಹ ನೀ ಹಣ ಕೊಡ್ತಿ ನನಗೆ ನಂಬಿಕೆ ವಿಶ್ವಾಸ ಅದು ಕುಡ್ತಿ ಅಂತ ಕೇಳಿದಾಗ ಹೌದು ಆ ನಮಾಜ್ ಕಟ್ಟಿ ಮೇಲೆ ನಿಂತಿರುವಂತ ಮೌಲಾಲಿ ಶರಣೆನ ಶ್ರೀಮಂತರೇನ್ರಿ ಹ ಶ್ರೀಮಂತಿರ್ಬೇಕ್ರಿ ಇಲ್ಲ ಇಲ್ಲ ಅವನಿಗೂ ಒಂದು ಹೊತ್ತು ಕೂಳ ಶಿಕ್ಕರ್ ಮುಂದಿನ ಹೊತ್ತು ಅವನಿಗೆ ಸಿಗ್ತಿಲ್ಲ ಹೌದು ಆಗಿನ ಕಾಲಕ್ಕೆ ಎರಡು ನೂರು ರೂಪಾಯಿ ಅಂದ್ರೆ ಬಹುಶಃ ಕೋಟಿ ಗಟ್ಲೆ ಇರ್ಬೇಕ್ರಿ ಹಾ ಅವಾಗ ನಾ ಕೊಡ್ತೀನಿ ನಿನಗ ಒಂದು ತಾಸು ನನಗೆ ಟೈಮ್ ಕೊಡು ನಿನಗೆ ಎರಡು ನೂರು ರೂಪಾಯಿ ಕೊಡ್ತೀನಿ ಅಂತೇಳಿ ಮಾತು ಕೊಟ್ಟ ಏನು ಮೌಲಾಲಿ ಶರಣ ಮೌಲಾಲಿ ಶರಣ ಹೌದು ಆಯ್ತು ನೀವು ಕೊಟ್ಟ ಬಳಕೆ ಹೋಗ್ತೀನಿ ಅಂತೇಳಿ ಅವ್ನತ್ತದ ಯಾಕಂದ್ರೆ ಯಾರು ಅಲ್ಲ ಇದ್ದ ಹಾ ಇವನು ಪರೀಕ್ಷೆ ಮಾಡೋ ಸಲುವಾಗಿ ಬಂದಿದ್ದ ಹೌದು ಅವಾಗ ಕಟ್ಟಿ ಇಳದ ಹ ಅರಿವಿಗೆ ಬಂದ ಹೌದು ಏನ್ ಮಸೂತಿ ಕಟ್ಟಿ ಇಳ್ದಲ್ಲ ಹಾ ನಿಂಬ ಮಾರ್ಕೆಟ್ದಾಗ ಅದ್ರಿ ಇಲ್ಲಿ ಹೌದು ಗಾಡಿ ಬರ್ರ ಹೋಗ್ತಾವ್ ಬರ್ತಾವ್ರಿ ಅವೆಲ್ಲ ಲಕ್ಷ್ಯ ಕೊಡಬೇಡ್ರಿ ಶರಣರ ಜೀವನ ಚರಿತ್ರ ಲಕ್ಷ್ಯ ಕೊಡ್ರಿ ಹ ಯಾಕಂದ್ರ ಬಹಳ ದೊಡ್ಡವ್ರ ಖರ್ಜಿಗೆ ಅವರು ಮುರುಘಾನೂರದವ್ರ ಹಿಂಗೇನು ಕೇಳಬೇಡ್ರಿ ಹಾ ನಿಮ್ ಗುರುತಿದ್ರು ಕೂಡ ಸಣ್ಣ ಮಕ್ಳು ಹೇಳಕ್ ತಿಳ್ಕೊಂಡು ಕೇಳ್ರಿ ವಿನಯ ಭಾವದಿಂದ ಕೇಳ್ತಿರಿ ನನಗೆ ಗೊತ್ತದ ಹೌದು ಮೌಲಾಲಿ ಶರಣ ಕಟ್ಟಿ ಇಳ್ದ ಅರು ಬತ್ತು ನನಗರೇ ಬಡತನ ಅದು ಹೆಂಗೆ ಮಾಡಬೇಕು ಮಾತು ಕೊಟ್ಟೀನಿ ಅಂದ್ರೆ ಕೊಡ್ಬೇಕಂತ ಹೇಳಿ ಮನೆಗೆ ಬಂದ ಮನಿಗೆ ಬರುತ್ತಾನ ಹೌದು ಬೀಬಿ ಫಾತಿಮ್ಮ ಮನೆ ಒಳಗೆ ಕೂತಿದ್ರು ಕೊತ್ತಿದ್ರಿಪ್ಪ ಸ್ವಾಮಿ ಹಾಂ ಕೆ ಜಿ ಹಾಂ ತುಮಾರಾಮು ಇತ್ನಾ ಚೋಟ ಹೋಗಯ್ಯಾ ಹೌದಾ ನಿಮ್ಮ ಮುಖ ಇಟ್ಟು ಸಣ್ಣ ಆಗ್ಯದಲ್ಲ ಹಾಂ ಯಾಕತ್ತಿ ಕೇಳಿದಾಗ ಹೇಳ್ತಾನೆ ಬೀಬಿ ಹಾ ಏನೋ ಮಸೂತಿ ಕಟ್ಟಿ ಮೇಲೆ ನಿಂತಿದ್ದೆ ಹೌದು ಒಬ್ಬ ಬಡೂ ಮನುಷ್ಯ ಬಂದು ಎರಡು ನೂರು ರೂಪಾಯಿ ಕೇಳ್ಯಾನ ಹೌದು ಕುಡ್ತಿನದ್ ಮಾತು ಕೊಟ್ಟೆ ಏನೋ ಪ್ರಜ್ಞೆ ಇರಲಿಲ್ಲ ಹೌದು ಆದ್ರೆ ಎಲ್ಲಿಂದ ಕುಡಬೇಕಂದಾಗ ಪಾಪ ಹೆಣತಿ ಹೆಂಗಿರ್ಬೇಕ್ರಿ ಹ್ಯಾಂಗ್ರಿಪಾ ಇವರೇ ಒಂದು ದಿವಸ ಕೂಲಿ ಮಾಡ್ಲಿಲ್ಲ ಅಂದ್ರೆ ಇನ್ನೊಬ್ಬರ ಬಳಿ ಹೋಗ್ಲಿಲ್ಲ ಅಂದ್ರ ಹೊಟ್ಟೆ ತುಂಬತಿಲ್ಲ ಹೊಟ್ಟೆ ತುಂಬತಿಲ್ಲ ಹೆಣತಿ ರೀ ಪಾಪ ಹಾ ಹಾ ನೀವು ಯಾವಾಗ ರೊಕ್ಕ ಕೊಡ್ತೀನಿ ಅಂತ ಹೇಳಿ ಮಾತು ಕೊಟ್ಟ್ರಿ ಅಂದ್ರ ಹೌದ ಪಾಪ ಬಡು ಮನುಷ್ಯನ ಮಗಳ ಲಗ್ನ ಐತಿ ಅಂದ್ರೆ ಏನಾರ ಇಬ್ರು ಗಂಡ ಹೆಂಡತಿವ ಒಂದ್ ವರ್ಷ ದುಡಿಲಿಕ್ಕೆ ಅಂದ್ರೆ ಒಂದ್ ವರ್ಷ ಹತ್ತು ವರ್ಷ ಆದ್ರ ಬಡು ಮನುಷ್ಯ ಖಾಲಿ ಹೌದು ಹೌದೌದು ಅಚಾನಕ್ ನಮ್ ಹೆಂಡ್ರಿ ಇದ್ರಂದ್ರೆ ಹೆಂಗಾಗ್ತಿವತಿರಿ ಆಯ್ ಈಗ ನಮ್ಮ ಹೆಂಡ್ರು ನಾವು ಯಾರಿಗಾರ ಮಾತು ಕೊಟ್ಟ ಬಂದಿದ್ದೆವು ನಮ್ಮ ಹೆಂಡ್ರಿ ಇದ್ದು ಅಂದ್ರೆ ಹೆಂಗ ಆಗ್ತಿರ್ತೀರಿ ಪರಿಸ್ಥಿತಿ ಒಬ್ಬನಿ ಒಂದ್ ಐದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತೇಳಿ ಮಾತು ಹೇಳಿ ಖರ್ಜಿಗೆ ಹೋದ್ರ ನಾಳೆ ಹೋದ ಬಳಗ್ ಇಲ್ರಿ ಹೆಣ್ತಿಲ್ರಿ ಬಡ್ತಾನಿದ್ರ ಕುಡ್ಬೇಕ್ರಿ ಎತ್ತಿತ್ತಿಲ್ಲ ಕೈಯಾಗ ಬೆಳ್ಳುಣಗಿ ತೋತಿದ್ರು ಅವ್ರು ನೀವು ಕಲ್ತೇ ಇವ್ರು ಶರಣ್ರ ಸಾಧ್ಯ ಇಲ್ಲ ಹಾ ಇವ್ರಿಗೆ ಏನಂತಾರೆ ಕನ್ನಡದೊಳಗ ಏನಂತಾರೆ ಗಂಡ ಹೆಣತಿ ಹೌದು ಹೌದು ಏನಂತಾರ ಏನತ್ತ ಸತಿ ಪತಿಗಳೊಂದಾದ ಭಕ್ತಿ ಭಕ್ತಿ ಹಿತವಾಗಿರ್ಪುದು ಶಿವಂಗೆ ಹೌದ್ ಹೌದು ಸತಿ ಪತಿಗಳೊಂದಾಗದ ಭಕ್ತಿ ಹೌದು ಅಮೃತದೋಳು ವಿಷ ಬೆರದಂತೆ ಕಾಣ ರಾಮನಾಥ ರಾಮನಾಥ ಹೌದ್ ಹೌದ್ ಏನ್ ಮಾತು ಹೇಳ್ಯಾರ ನಮ್ಮವರು ಹೌದು ಏನ ಏನು ಹೆಂತೆಂತ ವಚನ ಹೇಳಾರ ನಮ್ಮವರು ಒಂದೊಂದು ಮಾತು ಕೇಳಿದ್ರೆ ಜೀವನ ಪರ್ಯಂತರ ಪವಿತ್ರ ಆಗ್ತದೆ ಹೌದು ಹೌದು ಮೌಲಾಲಿ ಮತ್ತು ಬಿ ಫಾತಿಮಾ ಇಬ್ಬರು ಕೂಡಿ ಹಾ ವಿಚಾರ ಮಾಡಿದ್ರೆ ಮನೆಯೊಳಗರೆ ಏನೂ ಇಲ್ಲ ಹಾ ಏನು ಮಾಡ್ಬೇಕಂತೇಳಿ ಶೆಟ್ಟಿ ಮನೆಗೆ ಹೋದ್ರು ಹೋದ್ರು ಶೆಟ್ಟಿ ಮನೆಗೆ ಹೋಗಿ ನಮಸ್ಕಾರ ಮಾಡಿ ಹೇಳ್ತಾರ ಸಾವಕಾರ ಹಾ ನಾವು ಬಡ ಮನುಷ್ಯ ರೊಕ್ಕ ಕೊಡ್ತೀನಿ ಅಂತ ಮಾತು ಬಂದೀನಿ ಬಂದೇನಿ ಎರಡು ನೂರು ರೂಪಾಯಿ ಬೇಕಾಯವ ನಾ ಏನಾರ ಮಾಡ್ತೀನಿ ಏನ್ರಿ ತೊಂದರೆ ಮಾಡಿ ನಾಳೆ ನಿಮಗೆ ರೊಕ್ಕ ಕೊಡ್ತೀನಿ ಕೊಡ್ರಿ ಅಂತ ಹೇಳಿದ ಹೌದ್ ಹೌದಿಪ್ಪ ಆಗ ಸಾವುಕಾರ ಒಂದ್ ಸ್ವಲ್ಪ ಅವ್ರಿಗೆ ಒಂದ್ ಸ್ವಲ್ಪ ಒಳಗಿಂದೊಳಗ್ ಮದ ಇರ್ತದೆ ರೀ ಹಾ ಇರ್ತದೆ ರೀ ನಿಮ್ ಕಡೆ ಸಾಹ್ಕಾರಗಳು ಅಲ್ರಿ ಅಪ್ಪ ಮತ್ತ್ ಆ ಕಾಡ ನಮ್ ಕಡೆ ಹೇಳ್ತೀವ ಮತ್ ನೀವು ನಿಮ್ ಊರನ್ ಸಾಹ್ಕಾರ್ಗಳು ಸಿಟ್ಟಿಗೆ ಬಂದಿರ್ತೀನಿ ಈ ಕಡೆ ಇಲ್ರಿ ಹಂಗ ನೀವೆಲ್ಲ ಚಲೋ ಬಂದಿದ್ದೀರಿ ಹೌದು ನೀವು ಹೆಂಗಿದ್ದೀರಿ ಅಂದ್ರೆ ನಿಮಗೆಲ್ಲ ನೋಡಿದ ಕೂಡಲೇ ನೀವು ಮೌಲಾಲಿ ಅಣ್ಣ ಬಸವಣ್ಣ ಕಂಡಂಗೆ ಕಾಣ್ಲಾಕತ್ತೀರಿ ಹೌದು ಹೌದು ನಮಗೆ ಯಾರು ಮನುಷ್ಯರಂಗ್ ಕಾಣಲ್ರಿ ನೀವು ಹೌದು ಹೌದು ಎಲ್ಲ ದೇವರು ಕಂಡಂಗೆ ಕಾಣ್ಲಕ್ಕೀರಿ ಹಾ ಸಾಕಾರ ಅಂದ ನಿನಗೆ ರೊಕ್ಕ ಬೇಕಂದ್ರೆ ನಿನಗೆ ಹೊಲ ಇಲ್ಲ ಹೌದು ಮನಿ ಇಲ್ಲ ಇಲ್ಲ ಮೇಲೆ ಕೊಡಬೇಕು ನಿನ್ನಲ್ಲಿ ಒತ್ತಿಡು ನಾಳೆ ಮುಣಗರದಾಗ ರೊಕ್ಕ ತಗೊಂಡು ಅದು ಬಿಡಿಸಿಕೊಂಡು ಹೋಗಂದಾಗ ಹೌದ್ ಒತ್ತಿಡ್ಬೇಕಾದ್ರೆ ಏನಾದ್ರಿ ಮನ್ಯಾಗ ಪಾಪ ಏನಿಲ್ಲರಿ ಪಾ ಕಡೂ ಬಡತಾನ ಹೌದೌದು ಅವಾಗ ಹೇಳ್ತಾರ ರಾಜ್ಯ ಪಿಂಡ ರಕ್ತದ ಗೊಂಬಿ ಅಂತ ಎರಡು ಮಕ್ಕಳು ರೀ ಸಣ್ಣ ಆರೇಳು ವರ್ಷದ್ದು ಹೌದ್ ಹೌದು ಅವರೇರಿ ಈ ಈ ಮುಖ ಕಾರಣ ಅವರೇರಿ ಹಾ ಹಾ ಹಸೇನಿ ಮತ್ತು ಹುಷಾನಿ ಹುಷನಿ ರೀ ಮಕ್ಕಳಿಗೆ ಹೌದು ಸೌಕಾರ ನಾವು ನಂಬಲ್ಲಿ ಬೆಳ್ಳಿ ಬಂಗಾರ ಇಲ್ಲ ಇಲ್ಲ ರೊಕ್ಕ ರೂಪಾಯಿ ಮೊದಲೇ ಇಲ್ಲ ಇಲ್ಲ ನಮ್ಗೆ ಎರಡೂ ಮಕ್ಕಳಿಗೆ ಹೌದು ಆದ್ರೆ ನಮ್ಗೆ ರೊಕ್ಕ ಕೊಡ್ರಿ ಪಾಪ ಬಡೋ ಮನುಷ್ಯನ ಮಗಳ ಹಾ ಹಾ ಇದಕ್ಕೆ ಏನತ್ತ ಪರೋಪಕಾರ ಪುಣ್ಯ ಹೌದು ಪರಪೀಡ ನಮ್ಮ ಪಾಪ ಪಾಪತ್ರಿ ಹೌದಾ ಪೀಡಿಸುವುದೇ ಪಾಪ ಪರೋಪಗಾರಿ ಪರ ಪರರಿಗೆ ಪುಣ್ಯ ಮಾಡುವುದೇ ಹೌದು ಧರ್ಮದ ಕೆಲಸ ಹಾ ಹಾ ಅವಾಗ ಸೌಕಾರ ಅಂತಾನ ಏನತ್ರಿ ಎರಡು ನೂರು ರೂಪಾಯಿ ಕೊಟ್ಟು ನಿನ್ನ ಮಕ್ಕಳಿಗೆ ನಾಳೆ ಹೊತ್ತು ಮುಣಗರದೊಳಗ ಬಿಡಿಸ್ಬೇಕು ಹಾ ನಾಳೆ ಒಂದು ವೇಳೆ ಹೊತ್ತು ಮುಣಗ ತಂದ್ರ ಆ ಮಕ್ಕಳು ನಿನ್ನೂ ಅಲ್ಲ ನನ್ನ ಅಂದ್ರು ಹೌದು ಎಷ್ಟು ಕಂಡೀಷನ್ ರೀ ಹಾ ಸೌಕರದು ದೇವರು ಕಾಡ್ಲಕ್ಕ ನಿತ್ತಂದ್ರೆ ಎಷ್ಟು ಕಾಡ್ತಾನ ಹೌದೌದು ಹಿಂಗ ಕಾಡ್ತಾನೆ ದೇವ್ರ ಭೂಮಿ ಮೇಲೆ ಜಾಗ ಸಹಿತ ಸಿಗುದಿಲ್ಲ ಹಿಂಗ ಹಿಂದೂ ಧರ್ಮದೊಳಗ ಸತ್ಯ ಈ ಸ್ವಾಮಿತ್ರ ಹೌದು ಐತ್ರಿ ಐತ್ ಹೇಳಿ ಎರಡೂ ಮಕ್ಕಳಿಗೆ ಒತ್ತಿಟ್ಟು ಹಾ ಎರಡ್ ರೂಪಾಯಿ ತಗೊಂಡು ಬಂದು ಹಾ ಆ ಬಡು ಮನುಷ್ಯನ ಕೈಯಾ ಕೊಟ್ರಿ ಹೌದು ಈ ಬಡು ಮನುಷ್ಯ ರೊಕ್ಕ ತಗೊಂಡು ಏನು ಹೇಳ್ಬೇಕ್ರಿ ರೀ ಏನು ನೋಡ್ರಿ ರೊಕ್ಕ ರೇ ನಡು ಜಾಮೀನಾಗಿ ಮೌಲಾಲಿ ಶರಣ ಕೊಟ್ರಿ ಕೊಟ್ಟಿರೀ ಅವ್ ಬಲ್ಯ ರೇ ಭಾಳ ಬಡ್ತ ಅವನಿಗ್ರೆ ಭಾಳ ಬಡ್ತನ ನಾ ರೇ ಅವನಿಗೆ ರೊಕ್ಕ ಕೊಡಂಗಿಲ್ಲ ಹೌದು ನಾಳೆ ಅವನ ಮಕ್ಕಳು ಕೊಡಬೇಡ್ರಿ ಅಂತ ಹೇಳಿ ಹೋಗಿ ಬಿಟ್ರಿ ಅವನ್ರಿ ತಗೊಂಡು ಹಿಂಗೆ ಹೇಳಿ ಹೋದ ಪರಮಾತ್ಮನಿ ರಾತ್ರಿ ಬೆಳತಾನ ಇಬ್ರು ಕೂಡಿ ಚಿಂತೆ ಮಾಡಿ ಹೌದು ಏನಾಗ್ಯದ್ರಿ ಜಾರ ಮಾತಾಡ್ಬೇಡ್ರಿ ಅವ್ರು ಏನೋ ಪೀಕರ್ ಏನೋ ಹಾಂ ಹಾಂ ಅಷ್ಟೇ ನಮ್ಮ ಮನಸ್ಸು ಚಂಚಲ ಆಗ್ತದೆ ಚಂಚಲ್ ಮಾಡಬೇಡ್ರಿ ಯಾಕಂದ್ರೆ ಏಕಾಗ್ರತೆ ಆಗಿರ್ತದೆ ಕೇಳೋರ ಮನಸ್ಸು ಮತ್ತು ಹೇಳೋರ್ ಮನಸ್ಸು ಒಂದಿರಬೇಕು ಒಂದಿರಬೇಕು ಗಂಡ ಹೆಂಡತಿ ಕೂಡಿ ಬೆಳಗ್ಗೆ ಎದ್ರು ಜಳಕ ಮಾಡಿ ಎದ್ದು ಮುಂಜಾನೆ ಎದ್ದು ಎರಡೂ ಕೂಸುಗಳು ಓಡಿ ಬಂದು ಹೌದು ಮಮ್ಮಿ ಹ ಹೇಳಿ ಬಂದು ಮಕ್ಕಳು ಪ್ರತಿನಿತ್ಯ ಕಾಲಿಗೆ ರೀ ಬೀಳ್ತಿದ್ರು ಮುಂಜಾನೆ ಮಾಡಿ ಮನಿ ತಾನ ಖಾಲಿ ಮನಿ ಇತ್ತು ಮೌಲಾಲಿ ಶರಣರದು ಹೌದು ಪಾಪ ಹೆಣ್ಣ ಕಳ್ಳ ಗಳ ಕಣ್ಣಾಗ ನೀರ್ ತರ್ತಾಳೆ ಏನ್ರಿ ಹೌದು ನಮ್ಮ ರಾಜ್ಯ ಪಿಂಡ ರತ್ನದ ಗೊಂಬಿ ಅಂತ ನನ್ನ ಮಕ್ಕಳು ಹಸೇನಿ ಹುಸೇನಿ ಹೌದು ಆ ಸಹಕಾರ ಮನೆಯೊಳಗೆ ಏನು ಮಾಡ್ಲಕ್ಕಾರೋ ಹಾ ಹಾ ನನ್ನ ಮಕ್ಕಳಿಗೆ ಹೊಟ್ಟಿಗೆ ನೋಡಿ ಯಾರು ಉಣಿಸ್ತಾರೋ ಏನೋ ಗೊತ್ತಿಲ್ಲ ಗೊತ್ತಿಲ್ಲ ದೊಡ್ಡ ಹೌದು ಶೀಲವಂತರ ಮನಿತಾನ ಹೌದು ಆ ಶೀಲವಂತರ ಮನಿತನದೊಳಗ ನನ್ನ ಮಕ್ಕಳಿಗೆ ಜಳಕೆ ನೀರು ಕೊಟ್ಟಾರೋ ಏನಿಲ್ಲೋ ಗೊತ್ತಿಲ್ಲ ಉಳ್ಳಕ್ಕೂ ಹೊಟ್ಟಿ ಕೊಟ್ಟಾರೆ ನನ್ನ ಮಕ್ಕಳಿಗೆ ಏನು ಪರಿಸ್ಥಿತಿ ಅದೋ ಏನೋ ಗೊತ್ತಿಲ್ಲ ಹೌದೌದು ನಡ್ರಿ ಎಲ್ಲರ ಸಾಲ ಕೇಳೋನು ಹೌದು ಎಲ್ಲರೂ ರೊಕ್ಕ ತರನೋ ತಂದು ಮಕ್ಕಳಿಗೆ ಬಿಡಿಸಿಕೊಂಡ್ ಬರೋಣ ಆ ಋಣ ಮುಟ್ಟಿಸಿ ನಮ್ಮ ಮಕ್ಕಳಿಗೆ ಬಿಡಿಸ್ಕೊಂಡು ಬರೋಣ ಅಂತೇಳಿ ಗಂಡ ಹೆಂಡತಿ ಎಲ್ಲ ಊರೆಲ್ಲ ತಿರುಗಾಡಿದ್ರು ಹೌದು ಎಲ್ಲಿ ಕೂಡ ಒಂದು ರೂಪಾಯಿ ಯಾರು ಕೊಡ್ಲಿಲ್ಲ ಮನೆ ಒಳಗೆ ಬಂದು ಬಿ ಗಳ ಅಳ್ತಾಳ ಭಗವಂತ ಹಾ ಒಂದ್ ವೇಳೆ ನನಗೆ ಮಕ್ಕಳ ಕೊಟ್ಟಿತ್ತಿಲ್ಲ ಅಂದ್ರ ನಾ ಇದ್ದೀನಿ ಜಗತ್ತಿನೊಳಗೆ ದೇವ್ರು ನನಗೆ ಭಗವಂತ ಮಕ್ಕಳೇ ಕೊಟ್ಟಿಲ್ಲ ಅಂತೇಳಿ ನಾ ದುಃಖದಿಂದ ಹೌದು ಏನೋ ಮನಸ್ಸು ಗಟ್ಟಿ ಮಾಡಿ ನಾ ಕಾಲು ಕಳೀತಿದ್ದ ಕಾಲು ಕಳೀತಿದ್ದ ಹೊತ್ತರೆ ಎರಡು ಮೂರು ತಾಸು ಉಳಿತು ಹೌದು ಸಾವ್ಕರ್ನ ವೈದ್ಯರೇ ಮುಗಿಲಿಕ್ಕೆ ಬತ್ತು ಹಾ ಯಪ್ಪ ನನಗ ಮಕ್ಕಳು ಕೊಟ್ಟ ಪರಮಾತ್ಮ ಅಲ್ಲ ನನ್ನ ಮಕ್ಕಳು ಹೌದು ಯಾವ ಹೆಣ್ಣಿಗೆ ತರಲಾರದಂತ ದುಃಖ ಯಾಕ ಕೊಡ್ತೀವೋ ಭಗವಂತ ಭಗವಂತ ನಾ ಏನು ಪಾಪ ಮಾಡಿದ್ದಪ್ಪ ನಾ ಏನು ಹಂತ ತಪ್ಪು ಏನು ಮಾಡಿದೆ ತಿಳಿ ಘೋಳ್ಯಾಡಿ ಘೋಳ್ಯಾಡಿ ಅಳುವತ್ನಾಗ ಹೌದು ಪತಿವರ್ತಾ ಶಿರೋಮಣಿಯಾಗಿರುವಂಥ ಮಾ ಸಾತ್ವಿ ತಾಯಿ ಬಿಬಿ ಫಾತಿಮನ ಕಣ್ಣೀರಿನೊಳಗ ಹೌದು ಎರಡು ರತ್ನದ ಹಳು ಬಿದ್ದು ರೀ ಹಾಂ ಹಾ ಹಾ ಎರಡು ರತ್ನದ ಹಳು ಬಿದ್ದು ಹೌದಿಪ್ಪ ಹೌದು ಏನಾದ್ರಿ ಹಿಂದೆ ಹಾ ಚುಕ್ಕೊಳದಾಗ್ರಿ ಹಿಂದೆ ಎರಡು ರತ್ನದ ಹಳ್ಳ ಬಿದ್ದು ಆ ರತ್ನದ ಹಳ್ಳ ಹಿಡ್ಕೊಂಡು ಏನ್ರಿ ನನ್ನ ಕಣ್ಣಿನ ಕಣ್ಣಿ ಕಣ್ಣಂದು ಎರಡು ರತ್ನದ ಹಳ್ಳ ಬಂದ್ ಮಾರ್ರಿ ಪ್ಯಾಟ್ರಿ ಋಣ ಮುಟ್ಟಿಸಿ ನಮ್ಮ ಮಕ್ಳಿಗೆ ಬಿಡಿಸಿಕೊಂಡ್ ಬರಂಡಿ ಅಂತ ಹೇಳಿ ಒಯ್ದ್ ಗಂಡನ ಕೈಯ್ಯ ಕೊಟ್ರ ಗಂಡು ಮಾರ್ಲಕ್ ತಗೊಂಡ್ ಹೋದ್ರ ನೋಡ್ರಿ ಕಾಡು ಟೈಮ್ ಹೆಂಗಿರ್ತದ ಹ್ಯಾಂಗ್ರಿಪ ಕಾಡು ಟೈಮ್ ಹೆಂಗಿರ್ತದ ನೋಡ್ರಿ ಊರೆಲ್ಲ ತಿರ್ಗಾಡಿದ ಅಂಗಡಿಗಳು ತಿರ್ಗಿ ಆಡಿದ ಖರೇ ಒಬ್ರು ಪಾಪ ಪುಣ್ಯಾತ್ಮನ್ ರತ್ನದ ಹಳ್ಳಿ ಯಾರೂ ತಗೋಲಿಲ್ಲ ಹೌದು ಅಲ್ಲಿ ಕಾಡದ ಭಗವಂತ ಅಲ್ಲಿನೂ ಕಾಡ್ದ ಯಾರು ತಗೋಲಿಲ್ಲ ಕೊನೆಯ ಒಂದೇ ಒಂದು ಅರ್ಧ ತಾಸು ಹೊತ್ತು ಪರಮಾತ್ಮ ಅಲ್ಲಾಗ ಅರಿವಾಯ್ತು ಹೌದು ಯಾರು ತಗೊಳಲ್ರು ಯಾಕೆ ತಗೋಲಿಲ್ಲ ಯಾಕ್ರಿ ಇವನು ಕಡು ಬರ್ತಾನದ ಇವ ಎಲ್ಲರ ಕಳು ಮಾಡ್ಕೊಂಡು ಬಂದಿರಬೇಕು ಹಾ ಹಾ ಇವನು ಮನಿತಾನದೊಳಗ ಮುತ್ತು ರತ್ನ ಎಲ್ಲಿಂದ ಬರ್ತದ ಬೆಳ್ಳಿ ಬಂಗಾರ ಉಳ್ಳಕ್ ಹಾ ಮೊದಲೇ ಬರ್ತಾನೆ ಇವ ಕಳು ಮಾಡ್ಕೊಂಡು ಬಂದಿರ್ಬೇಕು ಮಕ್ಕಳಿಗೆ ಬಿಡಿಸೋ ಸಲುವಾಗಿ ಕಳತಾನ ಮಾಡ್ಕೊಂಡು ಬಂದ ಅಂತೇಳಿ ಯಾರು ತಗೋಲಿಲ್ಲ ಹೌದು ಹೊತ್ತು ಮುಣಗು ಸಮಯದೊಳಗ ಸಾಕ್ಷಾತ್ ಪರಮಾತ್ಮನೆ ನಬೀಲ ನವಿ ಸಾಹೇಬ್ರ ನಬಿ ಶರಣರು ಹಾ ಒಂದ ಹಳ್ಳ ತಗೊಂಡ್ರಿ ಹೌದ್ ಹೌದಿಪ್ಪ ಒಂದ್ ರತ್ನದ ಹಳ್ಳ ತಗೊಂಡು ಎರಡ್ ನೂರ್ ರೂಪಾಯಿ ಕೊಟ್ರು ಇನ್ನೇನು ಓಡಿ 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 ಹೋಗಿ ನನ್ನ ಮಕ್ಕಳಿಗೆ ಎಂದರೆ ಕಂಡೀನಿಲ್ಲ ಆತ ಅಷ್ಟು ಮನುಷ್ಯನೊಳಗೆ ಆತುರದಿಂದ ಓಡಿ ಓಡಿ ಬಂದು ಸಾವುಕಾರನ ರಾಜು ಕಾಲು ಕಾಲಿಡ್ತಿದ ಹೊತ್ತು ಮುಣಗಿ ಬಿಡ್ತು ಹೌದಿಪ್ಪ ಹೊತ್ತು ಮುಣಗಿ ಬಿಡ್ತು ಸಾಹ್ಕರೇ ಹಾ ನೀವು ಹೇಳಿದ ಎರಡು ನೂರು ರೂಪಾಯಿ ಹಾ ನೀವು ನಿನ್ನೆ ಕೊಟ್ಟಿರಲಿಲ್ಲ ಎರಡು ನೂರು ರೂಪಾಯಿ ನಾ ತಗೊಂಡು ಬಂದಿನಿ ಈ ನಿಮ್ಗೆ ಎರಡು ನೂರು ರೂಪಾಯಿ ತಗೋರಿ ನಮ್ಮ ಮಕ್ಕಳಿಗೆ ಬಿಡ್ರಿ ಅಂದ್ರೆ ಹೌದೌದು ಅವಾಗ ಏನತ್ತಾರು ಅವಾಗ ಸಾವುಕಾರ ಏನೋ ಮೌಲಾಲಿ ಶರಣ ಹಾ ನಾಡಿನೊಳಗೆ ದೊಡ್ಡ ಹೆಸರದ ಮೌಲಾಲಿ ಸತ್ಯವಂತ ಸುಳ್ಳೆ ಮಾತಾಡಲ್ಲ ತಿಳಿ ನಿನ್ನ ಶ್ರುತಿ ಅದ ಹೌದು ಅಲ್ಲೋ ನಿನ್ನ ಕಂಡೀಷನ್ ಅದ ಎಟ್ಟದ ನಾಳೆ ಸೂರ್ಯ ತಾಯಿ ಉದರ್ದೊಳಗೆ ಹೋಗೋಕೆ ತಾ ಮೊದಲು ತಂದು ರೊಕ್ಕ ಕೊಡಬೇಕು ಮಕ್ಳಿಗೆ ಒಯ್ಬೇಕಂತ ಹೇಳಿನಿ ಹೇಳಿದಿ ಹೊತ್ತು ಮುಳುಗಿ ಅರ್ಧ ಗಂಟೆ ಆಗ್ಯದ ಈಗ ತಗೊಂಡು ಬಂದಿದೆ ಅಲ್ಲ ಆ ರೊಕ್ಕ ನನ್ನೂ ಅಲ್ಲ ಮಕ್ಕಳು ಹಾ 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 ನಿನ್ನೂ ಅಲ್ಲ ಅಂದ್ಬಿಟ್ರು ಹೌದು ಅವಾಗ ಸಿಟ್ಟು ಬಂದ್ಬಿಡ್ತ್ರಿ ಮೌಲಾಲಿ ಶರಣರಿಗೆ ಏನಂದ್ರಿ ಸಿಟ್ಟಿಗೆ ಬಂದು ಹೆಬ್ಬಟ್ಟಿನಿಂದ ಭೂಮಿಗೆ ಒತ್ತಿ ಬಿಟ್ಟರು ಮುಣಿಗೆ ಹೋಗಿರುವಂತ ಸೂರ್ಯ ಮತ್ತು ಹೊಳ್ಳಿ ಕೈಮಾರು ಹೊರಗೆ ಬಂದ ಹೌದು ಹೌದೌದು ಕೈಮಾರು ಹೊರಗೆ ಬಂದ ಹಾ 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 ಎಂತ ತಾಕತ್ತಿರಬೇಡದ್ರಿ ಪಾಪ ಹೌದು ಅವಾಗ ನೋಡು ಸಾಹುಕಾರ ಅಂದಾಗ ಹೊರಗ ಬಂದು ನೋಡು ತನ್ನ ಕೈಮಾರ ಹೊತ್ತಿತ್ತು ಸಾಹುಕಾರ ಡಕ್ಕನೆ ಕಾಲಿಗೆ ಬಿದ್ದ ಏನೋ ಪುಣ್ಯಾತ್ಮ ಪರಮಾತ್ಮನ ನಿನಗೆ ಏನೇನೋ ಮಾಡಿಬಿಟ್ಟ ಏನೋ ಮಾತಾಡಿಬಿಟ್ಟ ಹೊಸ ಸೃಷ್ಟಿ ತಯಾರು ಮಾಡುವಂತ ತಾಕತ್ ಪರಮಾತ್ಮ ನಿನ್ನ ಕೊಟ್ಟನಪ್ಪ ನಿನ್ನ ಮಕ್ಕಳು ಸಾಮಾನ್ಯರಲ್ಲ ತಗೋ ನಿನ್ನ ಮಕ್ಕಳಿಗೆ ತಿಳಿ ಆ ಮಕ್ಕಳಿಗು ಉಡ್ಯಾಗ ಹಾಕದ ಆ ರೂಪಾಯಿನೂ ತನ್ನ ಉಡ್ಯಾಗ ಹಾಕಿ ದೀಂಡ ನಮಸ್ಕಾರ ಹಾಕದ ಅಂತ ಹೇಳಿ ಈ ಚರಿತ್ರೆ ಒಳಗ ಬರ್ತದ ಬಂಧುಗಳೇ ಚರಿತ್ರೆ ಒಳಗ ಬರ್ತದೆ